ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಂತ್ರ ಈಗ ನಾಷ್ಟ ಆಗಿ ಚಹಾ ಕುಡಿದು ಮಕ್ಕೊಂಡು ರೆಡಿ ಮಾಡಿ ಡಬ್ಬಿ ರೆಡಿ ಮಾಡಿ ನಿಮ್ಮ ಜೊತೆ ಸಿಗಕತ್ತೀನಿ ನೋಡ್ರಿ ಫ್ರೆಂಡ್ಸ. ಬ್ಲಾಗನ್ನು ಶುರು ಮಾಡ್ಕೊಂಡೀನಿ. ಸೊ ಮಸ್ತಾಗಿ ಆಲೂ ಪರೋಟ ಮಾಡಿರ್ರಿ ಇವತ್ತು. ನಮ್ಮ ನಮ್ಮ ಪಿಲ್ಲುಗೆ ಸ್ಕೂಲ್ದೊಳಗೆ ಆಲೂ ಆಲೂ ಪರೋಟ ತೊಗೊಂಡು ಬಾ ಅಂದಿದ್ರು. ಕಾರ್ಯಾನುಭವ ಅದಂತ್ರಿ. ಆಲೂ ಪರೋಟದೊಳಗೆ ಏನೇನು ಹೆಂಗೆ ಹೆಂಗೆ ಮಾಡ್ತಾರೆ ಅದ್ರ ಮಾಹಿತಿ ತಿಳ್ಕೊಂಡು ಬರ್ರಿ ಅಂತ ಹೇಳ್ಯಾರಂತ. ಸೊ ಹಾಗಾಗಿ ಮಕ್ಳಿಗೋಸ್ಕರ ಈಗ ನಾಲ್ಕು ಪರೋಟ ರೆಡಿ ಮಾಡೀನಿ ರೀ, ಆಲೂ ಪರೋಟ. ಎಲ್ಲ ಗಡಿಬಿಡಿಯಾಗ ಐತ್ರಿ. ರಿಕ್ಷಾ ಬಂದು ನಿಂತ್ರ ಬಿಟ್ಟು ಹೋಗ್ಬಿಡ್ತಾರೆ ಒಬ್ಬೊಬ್ರು ಪಾಪ. ಮುಂದೆಲ್ಲ ಮಕ್ಳಿಗೆ ಕರ್ಕೊಂಡು ಹೋಗಕ್ಕೆ ಮಾಡೋಕೆ ಲೇಟ್ ಆಗುತ್ತೆ, ಅದಕ್ಕಂತೇಳಿ ಪೇಪರ್ ಒಂದು ಚಾಲು ಆಗಿಬಿಟ್ಟವ್ರಿ. ಸೊ ಈ ಥರ ಬಾಜಿ ರೆಡಿ ಮಾಡೀನಿ. ಪರೋಟನ ಆರಿಟ್ಟಿದ್ದೆ, ಬಿಸಿ ಬಿಸಿದು ಒಂದಕ್ಕೊಂದು ಅಂಟ್ಕೊಂತಾವ ಅಂತೇಳಿ. ಸೊ ಅದನ್ನು ಈ ಥರ ಪಿಜ್ಜಾ ಥರ ಸೇಪ್ನೊಳಗೆ ಕಟ್ ಮಾಡತ್ತೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಅದು ಮಡ್ಚಿಟ್ರು ಅಂಟ್ಕೊಂಡ್ಬಿಡ್ತು, ಮಕ್ಳಿಗೆ ತಿನ್ನೋಕೆ ಒಯ್ನಾಗಲ್ಲ ಏನಾಗಂಗಿಲ್ಲ. ಅದಕ್ಕಂತೇಳಿ ನೋಡಿರಿ ಈ ಥರ ತೆಗೆದು ಸೊ ಇದ್ರಾಗೂ ಕೂಡ ಮತ್ತೆ ಕಟ್ ಮಾಡಿ ಡಬ್ಬಿದೊಳಗೆ ಹಾಕ್ತೀನಿ. ಮೊಸರು ತರಿಸೀನಿ. ಸೊ ಶೇಂಗಾ ಚಟ್ನಿ ಖಾಲಿ ಆಗೈತಿ, ಮಾಡಬೇಕು. ಬಟ್ ಇದ್ರೊಳಗೆ ಎಲ್ಲ ಮಸ್ತ್ ಉಪ್ಪು ಖಾರ ಎಲ್ಲನೂ ಮಸ್ತ್ ಆಗೈತೆ ರೀ, ಏನು ಕಡಿಮೆ ಇಲ್ಲ, ಎಲ್ಲ ಮಸ್ತ್. ನಾವು ಉಲ್ಟಾ ಸ್ಪೈಸಿಯಾಗಿ ಮಾಡೀನಿ ಸಖತ್ತಾಗಿ. ಸೊ ಹಾಗಾಗಿ ಈಗ ಪಿಲ್ಯನ್ ಡಬ್ಬಿ ರೆಡಿ ಆಯಿತು. ಈಗ ಸ್ನೇಹಗೂ ಇಷ್ಟು ಆರ್ಯಾವು ಕಟ್ಟಿ ಚೂರು ಮೊಸರು ಹಾಕಿ ಅವ್ರಿಗೆ ಬುತ್ತಿ ರೆಡಿ ಮಾಡ್ತೀನಿ ನೋಡಿರಿ. ಮೊದಲು ಅದೇ ಇಂಪಾರ್ಟೆಂಟು. ಸೊ ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರಿ, ಅಡುಗೆ ಮಾಡಿರಿ, ಸದ್ಯ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಕಳು ಈಗ ಸಾಲಿಗೆ ಹೋಗ್ಯಾರ ನೋಡ್ರಿ. ಅವ್ರಿಗೆ ಸಾಲಿಗೆ ಕಳಿಸಿ ಇಮಿಡಿಯೇಟ್ಲಿ ನಾನು ಮೊಬೈಲ್ದಾಗ ಸ್ವಲ್ಪ ಎಲ್ಲ ಚೆಕ್ ಮಾಡಾಕತ್ತಿದ್ದೆ. ಎರಡು ಸೀರೆ ಮತ್ತೆ ಬುಕ್ ಆಗಿದ್ದಾವೆ ರೀ ಫ್ರೆಂಡ್ಸ. ಜಸ್ಟ್ ಬುಕ್ ಆದ ತಕ್ಷಣವೇ ಅಮೌಂಟ್ ಹಾಕಿದ್ರು, ನೋಡಿದರು ಅಮೌಂಟ್ ಹಾಕಿದ್ರು. ಸೊ ಹಂಗೆ ಕೂಡ ನಾನು ರೆಡಿ ಆಗೀನಿ. ಈಗ ನಾನೇನಪ್ಪ ಅಂದ್ರೆ ನಿನ್ನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ನಾನು, ಯಾಕಂದ್ರೆ ಈಗ ಹೋಗಿ ಬರೋಷ್ಟೊತ್ತಿಗೆ ನನಗಂತೂ ರಗಡದಂಗೆ ಆಗ್ಬಿಡ್ತಾ, ರೂಢಿ ಇಲ್ಲ ನೋಡ್ರಿ. ಇತ್ತೀಚೆಗೆ ಈಗ ಹೋಗ್ತಾ ಬರ್ತಾ ಮಾಡಾಕತ್ತೀನಿ, ಅದು ಒಂದು ಕೆಲಸದ ನಿಮಿತ್ತವಾಗಿ. ಖಾಲಿ ಪರಟೆ ಯಜಮಾನ್ರ ಕಡೆಯಿಂದ ರೊಕ್ಕ ಇಸ್ಕೊಂಡು ಚೈನಿ ಹೊಡ್ಯಕ್ಕೇನಲ್ಲ, ಆದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಆದರೂ ಕೂಡ ಇವಾಗ ಯಜಮಾನ್ರ ಕಡೆ ಬೈಸ್ಕೊಳೋದಾಗುತ್ತಾ. ಸೊ ಈಗ ಏನು ಮಾಡ್ತೀನಿ, ಇದ್ದದ ಕೆಲಸ ಬಿಡ್ತೀನಿ. ನಾನು ಬಿಟ್ಟು ಕೆಲಸ ಎಲ್ಲಿಗೆ ಹೋಗಲ್ಲ, ಕೆಲಸ ಬಿಟ್ಟು ನಾ ಎಲ್ಲಿಗೆ ಹೋಗಲ್ಲ. ಅದಕ್ಕೆ ಇವತ್ತು ಮಾಡ್ಲಿಕ್ಕಂದ್ರೂ ನಾಳೆಗಾದ್ರೂ ಮಾಡ್ಕೋಬೋದು ಕೆಲಸ. ಬಟ್ ಇದು ಇಂಪಾರ್ಟೆಂಟ ನಾವು ಮಾಡೋವಂಥ ಒಂದು. ಸದ್ಯಕ್ಕೆ ಏನೈತೆ ನೋಡ್ರಿ, ಹಬ್ಬದ ಸೀಸನ, ಬಡ ಬಡ ಆರ್ಡ್ರ್ ತೊಗೊಂಡು ಬಡ ಬಡ ಹೋಗಿ ಅವ್ರು ನಾ ತಲುಪಿಸಿದ್ನಿ ಅಂದ್ರೆ ಪೋಸ್ಟಿಗೆ ಹಾಕಿ ಬಂದ್ಬಿಟ್ನಂದ್ರೆ ನನಗೂ ನಿರಾಳ ಆಗ್ತೈತಿ, ಅಮೌಂಟ್ ಹಾಕಿಸ್ಕೊಂಡಿರ್ತೀನಿ. ಹಾಗಾಗಿ ಇನ್ನೂ ಒಬ್ಬರು ಕಸೂತಿ ಸೀರೆ ಆರ್ಡ್ರ್ ಕೂಡ ಮಾಡಿದ್ದಾರೆ. ನಾನು ಮನ್ಯಾಗ ಒಂದು ಸೀರೆ ಐತಿ, ಇನ್ನೊಂದು ಸೀರೆ ಕಲರ್ ಹೇಳಿದಾರೆ. ಸೊ ಅದು ಹಾಕಿನಿ. ಅಲ್ಲಿಂದ ಇಲ್ಲಿಗೆ ಬಂದ್ಮ್ಯಾಗ ಇಲ್ಲಿಂದ ನಾನು ಒಳ್ಳೆ ಅವರಿಗೆ ತಲುಪಿಸ್ಬೇಕು. ಹಾಗಾಗಿ ಇರೋ ಅಮೌಂಟ್ನೊಳಗೇ ಈಗ ಬಂದು ಜಮಾ ಆಗಿದ್ದ ಅಮೌಂಟ್ನಾಗೆ ಬೇರೆ ಸೀರೆ ಆರ್ಡ್ರ್ ಮಾಡಿ ಮತ್ತು ಈ ಥರ ಸೇಲ್ ಮಾಡಕತ್ತೀನಿ. ಹಾಗಾಗಿ ಸ್ವಲ್ಪ ನನಗೂ ಗಡಬಡ ಇಡ್ತೈತಿ. ಫಟ್ ಅಂತ ಅಮೌಂಟ್ ಬಂದು ಅಂದ್ರೆ ಯಾರು ಸೀರೆ ತೊಗೊಳೋರು ಇದ್ರಿ ಫಟ್ ಅಂತೇಳಿ ಅಮೌಂಟ್ ಹಾಕ್ರಿ. ಯಾಕಪ್ಪ ಅಂದ್ರೆ ಬೇರೆ ಯಾರಾದರೂ ಕೇಳ್ತಾರಂದ್ರೆ ನನಗೆ ಈ ಕಡೆ ನಿಮ್ಗೆ ಐತೆ ಅಂತ ಹೇಳಿರ್ತೀನಿ, ನೀವು ವೇಟ್ ಮಾಡಂತ ಹೇಳ್ತೀರಿ. ಆಮೇಲೆ ನನಗೆ ಇನ್ನೊಬ್ರು ಕೇಳ್ತಾರೆ, ಅವ್ರು ಅಮೌಂಟ್ ಹಾಕಕ್ಕೆ ರೆಡಿ ಇರ್ತಾರೆ. ಬಟ್ ನಿಮಗೆ ಮಾತು ಕೊಟ್ಟಿರ್ತೀನಿ, ಇಲ್ರಿ ನಿಮ್ಗೆ ಯಾರಿಗೆ ತೋರ್ಸಲ್ ಬಿಡ ಅಂದಿರ್ತೀನಿ ಸೀರೆನ. ಆಮೇಲೆ ನೀವು ಇದು ಮಾಡಿಬಿಡ್ತೀರಿ, ಬುಕ್ ಮಾಡಿಬಿಡ್ತೀರಿ. ಸೊ ಹಾಗಾಗಿ ಸ್ವಲ್ಪ ಇದು ಆಗುತ್ತೆ ನನಗೆ, ಇರ್ಸು ಮುರ್ಸು ಆದಂಗೆ ಅಂತ ಅನ್ನಿಸ್ತೈತಿ. ಸೊ ಪರವಾಗಿಲ್ಲ ಅಂದ್ರೂ ಒಮ್ಮೊಮ್ಮೆ ವೇಟ್ ಮಾಡ್ತಿರ್ತೀನಿ. ಸೊ ಆದಷ್ಟು ಒಂದು ಏನು ಹೇಳ್ತೀನಿ ಅಂದ್ರೆ, ನನಗೆ ಅಮೌಂಟ್ ಪಟ್ಟಂತ ಹಾಕಿದ್ರೆ ನಾನು ನಿಮ್ಗೆ ಸೀರೆನ ಎತ್ತಿಟ್ಬಿಡ್ತೀನಿ. ಸೊ ಹಾಗಾಗಿ ಈಗ ಇದ್ದದ ಕೆಲಸ ಬಿಟ್ಟು ಈಗ ರೆಡಿ ಆಗೀನಿ ನೋಡಿರಿ. ಕ್ಯಾಮರಾ ಆನ್ ಮಾಡಿದ್ರೆ ನಾನ್ ಸ್ಟಾಪ್ ಮಾತುಗಳು ಬರ್ತಿರ್ತಾವೆ, ಏನೇನೋ ಏನೇನೋ ಹೇಳ್ಕೊಬೇಕು ಅನ್ಕೋತ ಎಷ್ಟು ಉದ್ದ ಹೋಗ್ಬಿಡ್ತೈತೆ ವೀಡಿಯೋ ಅಂದ್ರೆ ಅಷ್ಟು ಉದ್ದ ಹೋಗುತ್ತೆ. ಪಾಪ ನಿಮಗೂ ಬೇಜಾರಾಗುತ್ತೆ. ಈಗ ಡ್ರೆಸ್ ಹಾಕ್ಕೊಂಡಿನಿ, ಸೀರೆ ಪ್ಯಾಕ್ ಮಾಡೋಣ ಬರ್ರಿ. ಯಜಮಾನ್ರು ಕಾಯಿಪಲ್ಯ ತಂದು ಕೊಟ್ಟು ಹೋದ್ರು ನೋಡ್ರಿ ಫ್ರೆಂಡ್ಸ. ಕೊತ್ತಂಬರಿ ಸೋಸ್ಬೇಕಂತ ತೊಗೊಂಡೆ, ಅದೇ ಕಾಲ್ ನೋಡಿದ್ನೆಲ್ಲ, ಹಾಗಾಗಿ ಹಂಗೆ ಬಿಟ್ಟೀನಿ. ಇವೆಲ್ಲ ಆಮೇಲೆ ಎತ್ತಿ ಇಡ್ತೀನಿ ರೀ ಫ್ರೆಂಡ್ಸ ಫ್ರಿಜ್ನೊಳಗೆ. ಮಗಳಂತೂ ಪೂಜೆ ಮಾಡೋಗಲ್ಲ, ಟೆನ್ಷನ್ ಇಲ್ಲ. ಸೊ ಅದಾದ್ಮ್ಯಾಗ ಬಾಜಿ ಎಲ್ಲ ಒಂದ್ರಾಗ ತೆಗ್ದು ನೋಡ್ರಿ, ಬಾಜಿ ಎಲ್ಲ ಒಂದ್ರಾಗ ತೆಗ್ದೀನಿ. ಇದೊಂದು ಚಪಾತಿ ಎಷ್ಟೋ ಉಳಿದೈತಿ, ಆಕಳಿಗೆ ಹಾಕ್ತೀನಿ ರೀ. ಬಾಂಡೆ ಒಂಚೂರು ಎತ್ತಿಟ್ಟಿದ್ದೆ, ಇನ್ನೊಂಚೂರು ಎತ್ತಿ ಇಡವು ಅದಾವು. ನಾನು ಬೆಳಗ್ಗೆ ನಾಷ್ಟ ಚಹಾ ಮಕ್ಳದ್ದು ರೆಡಿ ಮಾಡೋದು, ಅವ್ರಿಗೆ ತಯಾರಾಗನ್ನೋದು, ಅವ್ರದ್ದೆಲ್ಲ ಕಳಿಸಿ ಬುತ್ತಿ ಮಾಡಿ ಅವ್ರಿಗೆ ರೆಡಿ ಮಾಡಿ ಕಳ್ಸೋದ್ರಾಗೆ ರಗಡಾಗ್ಬಿಡ್ತೈತಿ. ಆಮೇಲೆ ಮೊಬೈಲ್ ತೊಗೊಂಡು ಕುಂಡಿರ್ತೀನಿ ನಾನು. ಸೊ ಎರಡು ಮೊಬೈಲ್ ಅದಾವ, ಒಂದು ವೀಡಿಯೋ ಮಾಡೋದು, ಒಂದು ಬಿಸ್ನೆಸ್ಸಿಗೆ ನಂಬರ್ ಕೊಟ್ಟೆ ನೋಡ್ರಿ, ಹಳೆ ಫೋನ್ ರಿಪೇರಿ ಮಾಡಿಸಿ ಅದು. ಸೊ ಇದು ಬಾಂಡೆ ಅದಾವು ನೋಡ್ರಿ, ಕೊತ್ತಂಬರಿ ಅರ್ಧಂಬರ್ಧ ಸೋಸಿ ಹಂಗೆ ಇದನ್ನು ಎತ್ತಿಟ್ಟಿನಿ, ಬಂದ್ಮೇಲೆ ಮಾಡ್ಕೋತೀನಿ. ಇದೆಲ್ಲ ಇರೋದ ಈಗ ಇದನ್ನ ನೋಡ್ಕೋತ ಕೂತ್ರೆ ಅಲ್ಲಿ ಮುಂದೆ ಲೇಟ್ ಆಗುತ್ತಾ. ಎರಡು ಎರಡೂವರೆ ಅಷ್ಟೊತ್ತಿಗೆ ಮತ್ತೆ ಯಜಮಾನ್ರು ಬಂದುಬಿಡ್ತಾರೆ. ಹಿಂಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾನು ಕೆಲಸ ಮಾಡ್ಕೊಂಡು ಮನ್ಯಾಗ ಅಟೆಂಡ್ ಇರಬೇಕು. ಜೊತೆಗೆ ಆಮೇಲೆ ಇದನ್ನು ಮೂರು ನಾಲ್ಕು ಗಂಟೆಗೆ ಆರಾಮ್ಸೆ ಎದ್ದು ಸ್ವಲ್ಪ ಊಟ ಮಾಡಿ ನಿದ್ದೆ ಮಾಡಿ ಎದ್ದು ಇದನ್ನು ಮಾಡ್ಕೋಬೋದು. ಇದನ್ನ ಆಮೇಲೆ ಮಾಡ್ಕೋತೀನಿ, ಯಾವಾಗಾದ್ರೂ ಮಾಡಕ್ಕೆ ನಾನೇ ನನ್ನ ಅನುಕೂಲ ನೋಡಿ ನಾ ಮಾಡ್ತೀನಿ ರೀ. ಸೊ ಇವು ಹೆಂಗೆ ಕೊಟ್ಟಿರಿ ರೇಟ ರೇಟ ಅಂತ ವಾಟ್ಸಪ್ದಾಗೆಲ್ಲ ಭಾಳ ಜನ ಕೇಳಿರಿ. ಭಾಳ ಜನ ವಾಟ್ಸಪ್ದಾಗ ನೀವು ಕಮೆಂಟ್ ಹಾಕಿರಿ ಇದ್ರ ರೇಟ್ ಬಗ್ಗೆ. ಸೊ ಇದ್ರ ರೇಟ್ ಎಷ್ಟಪ್ಪ ಅಂತೇಳಿ ನಾನು ಈಗ ಹೇಳ್ತೀನಿ. ಆಲ್ರೆಡಿ ಈಗ ವಿಡಿಯೋ ಹಾಕೋಷ್ಟೊತ್ತಿಗೆ ಎರಡು ಸೀರೆ ಈಗ ಬುಕ್ ಆಗ್ಯಾವ, ಇನ್ನೂ ಎರಡು ಸೀರೆ ವಿಡಿಯೋ ತಲುಪೋಷ್ಟೊತ್ತಿಗೆ ಬುಕ್ ಆದರೂ ಆಗ್ಬೋದ. ನಾನು ಮತ್ತೆ ನಿಮಗೆ ತರಿಸ್ಕೊಡ್ಬೇಕಂದ್ರೆ ಆ ಕಡೆಯಿಂದ ನಾ ತರಿಸಿ ನಿಮ್ಗೆ ಈ ಕಡೆಯಿಂದ ಕಳಿಸ್ಬೇಕಂದ್ರೆ ಒಂದು ಸ್ವಲ್ಪ ಡಿಲೇ ಆಗ್ಬೋದು. ಹ್ಞೂ, ಎಂಥ ಹುಚ್ಚು ತಲೆ ನಂದು. ಇನ್ನು ಅಡ್ರೆಸ್ ಬರ್ದಿಲ್ಲ, ಆಲ್ರೆಡಿ ಪ್ಯಾಕ್ ಹುಚ್ಚಕತ್ತೀನಿ ಮಾತಾಡ್ಕೊತಾ. ಓಕೆ ಫ್ರೆಂಡ್ಸ್, ಇವೆರಡು ಸೀರೆ ಬುಕ್ ಅದಾವ ನೋಡ್ರಿ. ಪಿಂಕ್ ಇತ್ತ ಗ್ರೀನ್ ರೀ. ಇದು ಸ್ವಲ್ಪ ಓಪನ್ ಮಾಡಿ ತೋರಿಸಿದ್ನೆ, ಇದ್ರದ್ದು ಇದು ಬಿದ್ದುಬಿಡ್ತ್ರಿ ಕ್ಯಾರಿ ಬ್ಯಾಗ್, ಇದು ಒಳಗಡೆ ಇಟ್ಟಿರ್ತಲ್ಲ. ಇದಿದ್ರ ಸೀರೆ ಎಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಗಡಿನೇ ಇರ್ತಾವು. ಇದು ಬುಕ್ ಆಗೈತಲ್ಲ, ಮತ್ತೆ ಅವ್ರಿಗೆ ಓಪನ್ ಮಾಡಿ ತೋರ್ಸಕ್ ಹೋದೆ ಕೆಳಗಡೆ ಬಿತ್ತು, ನಾವು ಒಳಗೆ ಕುಂಡ್ರಸಕ್ ಹೋಗ್ತೀನಿ ಅದು ಬರಲ್ಲ ಹಾಗಾಗಿ ಸೊ ಇವೆರಡು ನೋಡ್ರಿ, ಇವೆರಡು ಸೀರೆ ಬುಕ್ ಆಗ್ಯಾವ. ಚಂದ ಅದಾವ್ರಿ ಫ್ರೆಂಡ್ಸ್. ನಾನು ಕೊಡುವಂಥ ಅಮೌಂಟ್ಗೆ ನಿಮ್ಗೆ ಭಾಳ ವರ್ತ್ ಅಂತ ಅನಿಸ್ತೈತೆ ನೋಡ್ರಿ. ಇವು ಸಾವಿರ ಹನ್ನೊಂದು ನೂರು ರೂಪಾಯಿ ಕೆಳಗಡೆ ಇಲ್ಲ ಇವು ಸೀರೆ ಹೊರಗಡೆ ನೀವು ತೊಗೊಂಡಾಗ ಭಾಳ ಖುಷಿಯಾಗಿ ಬಿಡ್ತಾರೆ. ಸೊ ಇವೆರಡು ಬುಕ್ ಆಗಿದಾವ. ಮತ್ತೆ ಇನ್ನ ಎರಡು ಇದ್ರೊಳಗೆ ಉಳ್ದವ್ರಿ. ಸಾವಿರದ ಐದ್ನೂರು ರೂಪಾಯಿಗೆ ಎರಡು ಸೀರೆ. ವಿಡಿಯೋದಾಗ ಕೆಲವು ಸಲ ಒಂದೊಂದು ರೇಟ್ ಹೇಳ್ಕೋಬೇಕಾಗುತ್ತಾ, ಒಂದು ರೇಟ್ ಹೇಳ್ಕೊಬಾರ್ದು. ಯಾಕಂದ್ರೆ ಇದೇ ಥರದ ಸೀರೆನೂ ಕೂಡ ಜಾಸ್ತಿ ಜನ ಆನ್ಲೈನ್ದಾಗ ಸೇಲ್ ಮಾಡ್ತಿರ್ತಾರ. ಒಬ್ರಿಗೊಬ್ರದ್ದು ರೇಟ್ ಈ ಥರ ಅದು ಅಂತಂದ್ರೆ ಅವು ಇದಾಗ್ಬಿಡ್ತಾವ. ಸೊ ನೋಡ್ರಿ, ಇವೆರಡು ಕಲರ್ ಇವು ಮಸ್ತ್ ಅದಾವ ನೋಡ್ರಿ, ಇವು ಕಲರು ಚೆನ್ನಾಗದಾವು. ಸೊ ನೋಡಿ, ಇವೆರಡು ಉಳ್ದವ. ಯಾರಿಗೆ ಬೇಕು ಜೋಡಿ ಮ್ಯಾಗ ತೊಗೊಂಡ್ರೆ ಹದಿನೈದು ನೂರು ರೂಪಾಯಿ ಜೋಡಿ ಕೊಟ್ಟು ಬಿಡ್ತೀನಿ. ನಾನು ಇಟ್ಕೊಂಡು ಏನು ಮಾಡಲಿ? ಯಾರು ಹಬ್ಬಕ್ಕೆ ತೊಗೊಂತಿರ್ತೀರಿ. ಇನ್ನೂ ಬೇರೆ ಬೇರೆ ಕಡೆಯ ಸೀರೆ ಅದಾವ, ಮೈಸೂರು ಸಿಲ್ಕ್ ಅದಾವ, ಸ್ಟೋನ್ದಾಗ ಅದಾವ, ಪಾರ್ಟಿ ವೇರ್ ಸ್ಯಾರಿಗಳು, Mysuru crepe silk, blue, royal blue colour ಏನೋ ಒಂದು ಎಕ್ಸ್ಟ್ರಾ ಬಂದು ತರಿಸ್ಕೊಂಡಿನಿ, ಆ ಥರದ್ದು ಎಲ್ಲ ಅದಾವ. ಸೊ ಯಾರಿಗೆ ಯಾವ್ದು ಬೇಕು ಪಟ್ ಅಂತೇಳಿ ಬುಕ್ ಮಾಡ್ಕೋರಿ, ನಾನು ನಿಮ್ಗೆ ತಲುಪಿಸೋ ಕೆಲಸ ಮಾಡ್ತೀನಿ. ವಿಡಿಯೋದಾಗ ರೇಟ್ ಹೇಳಿ ರೇಟ್ ಹೇಳಂತೀರಿ. ಒಬ್ಬೊಬ್ರದ್ದು ಕ್ವಾಲಿಟಿ ಮೂರು ನಮೂನಿ ಇರ್ತಾವ್ರಿ. ಬೇಸಿಕ್ ಇದ್ರೊಳಗೂ ಐದುನೂರು ರೂಪಾಯಿನೂ ಐತ್ರಿ. ಇದೇ ಕ್ವಾಲಿಟಿಗೆ ಐದುನೂರು ರೂಪಾಯಿನೇ ಐತಿ, ಎಂಟುನೂರು ರೂಪಾಯ್ದು ಐತಿ, ಹದಿನೇಳು ಹದಿನೈದು ನೂರು ರೂಪಾಯಿನೇ ಐತಿ ಇದೇ ಕ್ವಾಲಿಟಿ ಒಳಗೆ. ಇವು ಮೀಡಿಯಮ್ ಕ್ವಾಲಿಟಿ ರೀ, ಫುಲ್ ಹೈ ರೇಂಜ್ ಇಲ್ಲ, ಸಾಧಾರಣ ಇಲ್ಲ, ಮೀಡಿಯಮ್. ಪ್ಯಾಕಿಂಗ್ ಪ್ಯಾಕಿಂಗ್ ಚಂದ ಅದಾವ್ರಿ ಇವು ಈ ಥರ ನೋಡ್ರಿ. ಪ್ಯಾಕಿಂಗ್ ಭಾಳ ಇಷ್ಟ ಆಯ್ತು ನನಗಂತ್ರೂ ಕೂಡ. ಈ ಥರ ಪ್ಯಾಕಿಂಗ್ ಮಾಡಿದ್ದು ನಾವಿಲ್ಲಿ ಸೊಲ್ಲಾಪುರದಾಗ ಪವರ್ ದುಕಾನ್ ಅಂತ ಐತ್ರಿ ಸೀರೆದು, ಅಲ್ಲಿ ಹೋಗೋಣ ಈ ಥರದ ಪ್ಯಾಕಿಂಗ್ ಸೀರೆಗಳೆಲ್ಲ ಒಂದೊಂದು ಕಡೆ ಇಟ್ಟಿರ್ತಾರಲ್ಲ, ಒಂದೊಂದು ಕ್ವಾಲಿಟಿ, ಒಂದೊಂದು ರೇಟ, ಒಂದೊಂದು ಪ್ಯಾಟರ್ನ್ದಾಗ. ಯವ್ವ ಇದು ಪ್ಯಾಕಿಂಗ್ ಈ ಥರ ಐತಿ, ಇದಕ್ಕೆ ರೇಟ್ ಹೆಚ್ಚಿಗಂತ ನಾವೇ ಅನ್ಕೊಂಡು ಬಂದೀವಿ ಎಷ್ಟೋ ಸರಿ ಹೋಗಿ. ಈ ಸದ್ಯಕ್ಕೆ ಅಡ್ರೆಸ್ ಬರಿತೀನಿ ರೀ. ಈ ಫೋನ್ದಾಗ ನೋಡ್ರಿ, ಒಂದು ಹಳೆ ವಿಡಿಯೋ ಚಾಲು ಮಾಡಿಟ್ಟಿನಿ, ಇದಕ್ಕೆ ಅಡ್ರೆಸ್ ಬರೆದು ಹಾಕಿ ಬಂದ್ಬಿಡ್ತೀನಿ. ಓಕೆ, ವಿಡಿಯೋ ಲೆಂತಿ ಆಗುತ್ತೆ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಎಷ್ಟೋ ವಿಡಿಯೋಗಳು ಇರ್ತಾವೆ, ಒಂದಾದ್ರೂ ಇಷ್ಟ ಆಗಿರ್ತೈತಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಗ್ರೂಪ್ಗಳಿಗೆಲ್ಲ ವಿಡಿಯೋಗಳನ್ನ ಶೇರ್ ಮಾಡಿರಿ. ಎಲ್ಲ ಅಕ್ಕ ತಂಗಿಯರಿಗೆ ಹೊಸ ಹೊಸ ಸೀರೆಗಳು ಸಿಗ್ತಾವ, ಕಮ್ಮಿ ರೇಟ್ನ ಸೀರೆಗಳು ಸಿಗ್ತಾವ. ನಮ್ಮ ಸೀರೆ ವಿಡಿಯೋನ ನೀವು ಶೇರ್ ಮಾಡಿದ್ರೆ ಅವ್ರು ನೀವು ತೊಗೊಳಿಕಂದ್ರೆ ಅವ್ರಾದ್ರೂ ತೊಗೊಂಡ್ರೆ ನಿಮ್ಮ ಮುಖಾಂತರ ನನಗೆ ಹೆಲ್ಪ್ ಆಗ್ತದೆ. ಬೇರೆ ಕಡೆ ತೊಗೊಳೋದು ಇರ್ತೀರಿ, ಹಬ್ಬಕ್ಕೆ ಎಲ್ಲರೂ ಸೀರೆ ತೊಗೊಂತಿರ್ತೀರಿ, ಬೇರೆ ಕಡೆ ತೊಗೊಂಡ್ರೆ ನಮ್ಮ ಕಡೆ ಒಬ್ಬೊಬ್ರು ವಿಡಿಯೋ ನೋಡ್ರೆ ಒಬ್ಬೊಬ್ರು ಒಂದೊಂದು ಸೀರೆ ತೊಗೊಂಡ್ಬಿಡ್ರಿ, ಸೀರೆ ಕಲಸ್ ಆಗಿಬಿಡ್ತಾವ, ಮತ್ತೆ ಹೊಸ ಸ್ಟಾಕ್ ಹಾಕ್ತೀನಿ. ಹಾಗಾಗಿ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನಿಮ್ಗೆ, ಸೀರೆ ನಿಮ್ಗೆ ಬೇಕಾಗೇ ಇರ್ತೈತಿ, ನನಗೂ ಮಾರಾದೇ ಇರ್ತೈತಿ. ನೀವು ಬೇರೆ ಕಡೆ ತೊಗೊಂಡು ಬಲ್ ತೊಗೊಳೋದಕ್ಕಿಂತ ನನಗೆ ಬೆಲೆಗೆ ತಗೋರಿ, ನನಗೂ ಹೆಲ್ಪ್ ಆಗ್ತದ. ನೀವು ಎಷ್ಟೋ ಜನ ಕೇಳ್ತಿರ್ತೀರಿ ನಿಮ್ಗೆ ಹೆಲ್ಪ್ ಮಾಡಬೇಕು, ನಿಮ್ಗೆ ಗಿಫ್ಟ್ ಕಳಿಸ್ಬೇಕಂತೇಳಿ. ನನಗೆ ಯಾವ ಥರದ್ದು ಹೆಲ್ಪ್ ಗಿಫ್ಟ್ ಆ ಥರದ್ದು ಬೇಡ. ನೀವು ಸೀರೆ ತೊಗೊಂಡ್ರೆ ನನಗೆ ಅದೇ ದೊಡ್ಡ ಗಿಫ್ಟ್, ನಂಗೆ ಅದೇ ಹೆಲ್ಪ್ ಆಗ್ತದ. ನಾನು ಕಷ್ಟಪಟ್ಟು ನಾನು ದುಡಿಬೇಕು, ನನಗೆ ಅದರಿಂದ ತುಂಬ ಒಳ್ಳೇದಾಗಬೇಕು. ನನಗೆ ಬೇಕು ಬೇಡಗಳನ್ನ ನಾನು ಕೂಡ ನೋಡ್ಕೋಬೇಕು. ಜವಾಬ್ದಾರಿಗಳು ಹೆಚ್ಚಾಗತ್ತವ, ಮಕ್ಕಳು ದೊಡ್ಡವರಾಗಕತ್ತಾವೆಲ್ಲ ಜವಾಬ್ದಾರಿ ಹೆಚ್ಚಾಗ್ತಾವ. ಹಾಗಾಗಿ ನನಗೆ ಈ ಥರದ್ದು ಹೆಲ್ಪ್ ಮಾಡಿದ್ರೆ ನನಗೂ ಖುಷಿ ಆಗ್ತದೆ. ಓಕೆ, ಈಗ ಇದನ್ನೆಲ್ಲ ಬರೆದು ಸಿಗ್ತೀನಿ, ಪ್ಯಾಕ್ ಮಾಡಿ ಸಿಗ್ತೀನಿ.
ಸೊ ನಾನು ಕೂಡ ಇವಾಗ ಪ್ಯಾಕಿಂಗ್ ಮಾಡೀನಿ ರೀ. ಇದು ಒಂದೇ ಐತಿ, ಹಾಗಾಗಿ ಕ್ಯಾರಿ ಬ್ಯಾಗ್ದಾಗ ಏನು ಹಾಕೊಳಕ್ಕೆ ಹೋಗಲ್ಲ. ಸೊ ಹಿಂಗೆ ಪರ್ಸ್ ಹಿಡ್ಕೊಂಡು ಈ ಥರ ತೊಗೊಂಡು ಹೋಗಿ ಹಾಕಿ ಬರ್ತೀನಿ. ಈಗ ಮೊಬೈಲ್ ಪರ್ಸ್ನಾಗ ಇಟ್ಕೊಂಡು ಚಾವಿ ಹಾಕಿ ಪಟ್ಟಂತ ಹೋಗಿ ಬರ್ತೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ ಇದೇ ರೀತಿ ಹೆಚ್ಚಾಗಲಿ. ನನ್ನ ಬಿಸ್ನೆಸ್ಸು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೀಲಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಕಡಿಮೆ ದರದೊಳಗೆ ಅವ್ರಿಗೆ ಎಟಕುವ ಬೆಲೆದೊಳಗೆ ಸೀರೆಗಳನ್ನ ಎಲ್ಲರಿಗೂ ಕೊಡುವಂಥ ಖುಷಿನೂ ಕೂಡ ನನಗೆ ಸಿಗಲಿ. ಕಡಿಮೆ ರೇಟ್ನೊಳಗೆ ಒಳ್ಳೆ ಸೀರೆ ಉಡುವಂಥ ನಶೀಬ ನಿಮ್ಮೆಲ್ಲರಿಗೂ ಸಿಗಲಿ. ಇದೇ ಇಂಪ್ರೂವ್ಮೆಂಟ್ ಆಗಲಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಎಷ್ಟೇ ಕಡಿಮೆ ಅಮೌಂಟ್ ಇದ್ರೂ ಅಷ್ಟರೊಳಗನೆ ಒಳ್ಳೆ ಕ್ವಾಲಿಟಿ ಸೀರೆ ತಲುಪಿಸುವಂಥ ಕೆಲಸ ಮಾಡ್ಬೇಕನ್ನೋದು, ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು ಅನ್ನೋದು ಭಾಳ ಆಸೆ ಐತಿ. ಆ ಆಸೆಗೆ ನೀವೆಲ್ಲರೂ ಬಲ ಕೊಟ್ರಿ ಅಂದ್ರೆ ನಾನು ಕೂಡ ಒಂದು ಮುಂದೆ ಬರ್ಬೋದು. ಯಾಕಂದ್ರೆ ಹೆಣ್ಮಕ್ಳು ಈಗಿನ ಕಾಲದಾಗ ಬೆಳೆಯೋದು ಭಾಳ ಕಷ್ಟ ರೀ. ಅದ್ರಾಗ ಯಾವುದೇ ರೀತಿಯಾದಂಥ ಒಬ್ಬೊಬ್ರದ್ದು ಸಪೋರ್ಟ್ ಸಿಗದೆ ಎಷ್ಟೋ ಹೆಣ್ಮಕ್ಳು ಮುಂದೆ ಬರ್ತಾರೆ. ಅದ್ರಾಗ ನಾನು ಒಬ್ಳು ಆಗ್ಬೇಕನ್ನೋದು ನನ್ನ ಖುಷಿ, ನನ್ನ ಇಷ್ಟ. ಸೊ ಬೆಳೆಸ್ತಿರಲ್ಲ, ಯಾಕಂದ್ರೆ ನಾನು ನಿಮ್ಮ ಮನೆ ಮಗಳು, ಹೌದಿಲ್ರಿ? ಹೊಂಟಿ ನೋಡ್ರಿ ಸದ್ಯಕ್ಕೆ ಆಯ್ತು. ಇನ್ನೊಂದು ನಾಲ್ಕು ಹೆಜ್ಜೆ ಪೋಸ್ಟಿನ ಹತ್ರ ಬಂದೆ ನೋಡ್ರಿ ಫ್ರೆಂಡ್ಸ. ಹಿಂಗೆ ಹಿಡ್ಕೊಂಡು ಹೊಂಟೀನಿ ಸದ್ಯಕ್ಕೆ. ಮೊನ್ನೆ ಎರಡು ಸರಿ ಅಷ್ಟು ದೂರ ಹೋಗಿ ಹೈರಾಣ ಬಂದೀನಿ ರೀ. ಇನ್ನೂ ಉಲ್ಟಾ ಯಾರ ಗಂಡ್ಮಕ್ಳು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಂಗೆ ಹುಷಾರು ಮಾಡ್ತಾರ ನಮ್ಮ ಮನೆಯವರು. ಇಲ್ಲೆಲ್ಲಿ ಸಮೀಪ ಇಲ್ಲ, ಅಲ್ಲೇ ಹೋಗ್ಬೇಕತ್ತೇಳಿ ಅಷ್ಟು ದೂರ ನನಗೆ ಹರ್ಯಾಣಕ್ಕೆ ಹಾಕ್ಸಿದ್ರು ನೋಡ್ರಿ. ನೋಡೋಕೆ ಹೋದ್ರೆ ಇಲ್ಲಿದ್ದು ಇಲ್ಲೇ ಐತೆ ನೋಡ್ರಿ ಫ್ರೆಂಡ್ಸ್, ಸಮೀಪ ಇಲ್ಲೇ ನವಿ ಪಡ್ದಾಗದ್ರಿ. ಪಾಪ ಪೋಸ್ಟ್ ಮ್ಯಾನ್ ಅಣ್ಣವ್ರಿಗೆ thanks ಹೇಳ್ಬೇಕು. ನಾ ಸೀರೆ ಆರ್ಡ್ರ್ ಮಾಡ್ತೀನಿ ನೋಡ್ರಿ, ಒಳ್ಳೆ ಮಳೆ ತಂದು ಕೊಡ್ತಾರಲ್ಲ. ಏನು ಆರ್ಡ್ರ್ ಮಾಡ್ತೀರಿ ನೀವು ಇಷ್ಟೆಲ್ಲ ಪೋಸ್ಟ್ ಪಾರ್ಸೆಲ್ ಬರ್ತಾವ ನನ್ನ ಹಿಂಗ್ರಿ, ನಾನು ತರಿಸಿ ಒಳ್ಳೆ ಮಾರ್ತೀನಿ ಅಂದೆ. ನೀವು ಒಳ್ಳೆ ಹಾಕ್ತೀರಿ ಎಲ್ಲಿ ಕೊರಿಯರ್ ಅಂದ್ರೆ ಅటు ದೂರ ಹಾಕಿ ನನ್ನನ್ನು ಪಾಪ ಅಲ್ಲೇ ಕೂತಿರಿ ಏಟು ಹೈರಾಣಾಗಿ ಇಲ್ಲೇ ಐತೆ ನೋಡ್ರಿ ನಮ್ಮದೇ ಬ್ರ್ಯಾಂಚ ಅಂದರು. ಹಂಗಾಗಿ ಬಂದೆ ನೋಡ್ರಿ, ಪೋಸ್ಟಿನ್ಯಾಗ ಬಂದೆ, ಈಗ ಪೋಸ್ಟ್ ಮಾಡ್ತೀನಿ. ಮನೆಗಂತೂ ಬಂದೆ ನೋಡ್ರಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ. ಮನ್ಯಾಗಿದ್ರೆ ಗೊತ್ತಾಗಲ್ಲ ನಮ್ಗೆ, ಹೊರಗೆ ಬಿದ್ರೂ ಅದ್ರದ್ದು ಏನೈತಿ ಕೊ ಜಳ ತಿಳಿಯೋದು. ಮಳೆ ಬಿಟ್ಟಂಗೆ ಆಗ್ಬಿಡ್ತೀರಿ ಫ್ರೆಂಡ್ಸ್. ಸೊ ನಿನ್ನಂತರೂ ಸ್ಲಿಪ್ಪರ್ ಹಾಕೊಂಡು ಹೋಗಿರಲಿಲ್ಲ, ಮತ್ತು ಬೂಟದು ಹಾಕೊಂಡು ಹೋಗಿದ್ನಲ್ಲ, ಹಂಗಾಗಿ ಅಷ್ಟೇನು ಅನಿಸಿಲ್ಲ.
ಹಂಗಾಗಿ ಸದ್ಯಕ್ಕೆ ಕೂತ್ನಂದ್ರ ಮೇಲೆ ಇಲ್ರಿ ಫ್ರೆಂಡ್ಸ, ಬ್ಯಾಸ್ ರೆಡಿ ಆಗಿಬಿಡ್ತೈತಿ. ಅದಕ್ಕೆ ಹಿಂದಲೇನೆ ಇಷ್ಟು ಒಗ್ಯಾಣ ಒಗದ್ ಬಿಟ್ನಂದ್ರೆ ಸೇರಿ ಆಗುತ್ತೆ, ಬಿಸಿಲೈತಿ ಒಣಗ್ತಾವು. ಸ್ವಲ್ಪ ಬಡ ಬಡ ಒಗದ್ ಬಿಡ್ತೀನಿ. ಮಕ್ಳದ್ ಯೂನಿಫಾರ್ಮ ಒಗ್ಯಾಕಿಟ್ಟೀನಿ. ಮತ್ತು ಒತ್ತಾಯ್ತಂದ್ರ ಸ್ವಲ್ಪ ದಪ್ಪ ಇರ್ತಾವಲ್ಲ, ಲಘು ಲಘು ಒಣಗಂಗಿಲ್ಲ ಏನಿಲ್ಲ ಅವು. ಸಾಬೂನ್ ಪುಡಿ ಒಂದು ತರಿಸ್ಬೇಕ್ರಿ. ಮೊನ್ನೆ ಹೇಳಿ ಯಜಮಾನ್ರಿಗೆ ಕಿರಾಣಿ ಹಬ್ಬದ ಮಾಲ ಒಟ್ಟು ಒಮ್ಮೆ ತರ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಈಗ ಬರೀ ಸಾಬೂನೇ ತೊಳೆದು ಬಿಡ್ತೀನಿ. ಸ್ವಲ್ಪ ಆದಷ್ಟು ಸಾಬೂನ್ ಪುಡಿಲೇನೆ ಬೇಯಿಸಿ ನೆನೆ ಇಟ್ಟು ಒಗದ್ರೆ ಸ್ವಚ್ಛ ಬರ್ತಾವ್ರಿ. ಅಂದ್ರು ಮಮ್ಮಿ ಇದ್ದಂಗೆ ಓದ್ತೀನಿ ನೋಡ್ರಿ ಫ್ರೆಂಡ್ಸ್. ಅದು ಇದು ಅದೇ ಬೇಕು ಇದೇ ಬೇಕು ಏನು ಡಿಮ್ಯಾಂಡ್ಗಳು ಜಾಸ್ತಿ ಮಾಡಲ್ಲ. ಏನು ಇರುತ್ತೆ ಅದ್ರಾಗ ಎಷ್ಟಾಗುತ್ತೆ ಅಷ್ಟು ಇದು ಮಾಡ್ತೀನಿ, ಮೇಂಟೈನ್ ಮಾಡಿಬಿಡ್ತೀನಿ ನೋಡ್ರಿ. ನಾನು ದುಡಿತೀನಿ, ನಾನು ಗಳಿಸ್ತೀನಿ, ಸೊಕ್ಕು ಮಾಡಬಾರ್ದ್ರಿ. ಮನ್ಯಾಗ ಸೊಕ್ಕು ಮಾಡಿಲ್ಲ ಅಂದ್ರೆ ಗಂಡ್ಮಕ್ಳಿಗೆ ತಲೆ ತಿರುಗಿಬಿಡುತ್ತೆ. ನಾವೇನೇ ಮಾಡಿದ್ರು ನಿಮ್ಮ ತಳಗ ಅಪ್ಪ ಅಂತ ಹೋಗ್ಬೇಕು ನೋಡ್ರಿ ಹೆಣ್ಮಕ್ಳಿಗೆ. ಅಂದ್ರ ಅವ್ರು ವ್ಯವಸ್ಥಿತ ಇರ್ತಾರ್ರಿ. ನೀನೇ ಅಪ್ಪ ನೀನೇ ಅಪ್ಪ ನೀನೇ ಅಪ್ಪ ಅನ್ಕೋತ ಹೋಗ್ಬೇಕು. ಅಂದ್ರ ಗಾಡಿ ಚಂದ ನಡಿತೈತಿ. ಅಂದ್ರ ಒಮ್ಮೆ ಮಾತದ್ ಬಿಡ್ರಿ ಮನ್ಸಿಗೆ ಏನ್ರ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಆಗಿತ್ತು ಮನ್ಯಾಗ, ಎಷ್ಟ ನೀವು ಸಮಾಧಾನದಿಂದ ಇರ್ರಿ, ಒಮ್ಮೊಮ್ಮೆ ತಲೆ ಹೋಗ್ಬಿಡುತ್ತೆ. ಮಾಡಿದ್ಕ ಯಾವ್ದಕ್ಕೂ ಅಪ್ರಿಷಿಯೇಟ್ ಇಲ್ಲ, ಅದಕ್ಕೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಮತ್ತೆ ಇದ್ದದ್ದು ಇಲ್ಲ, ಮತ್ತೇನ್ರ ಒಂದು ನಮ್ಗ ಅಂಜಿಕೆ ಹಾಕೋದು, ನಮ್ಗ ಕಂಟ್ರೋಲ್ದಾಗ ಇಡೋದು ಮಾಡ್ತಾರಲ್ಲ, ಹಿಂಸೆ ಆಗುತ್ತೆ. ಯಾಕಂದ್ರೆ ಇನ್ನೊಬ್ರ ಕಡೆಯಿಂದ ಹೇಳಿಸ್ಕೊಂಡು ಮಾಡೋಷ್ಟು ನಾವು ತಪ್ಪಾಗೇನ್ ನಡ್ಕೊಂತಿರಂಗಿಲ್ಲ, ಏನ ಇನ್ನೊಬ್ರ ಕಡೆಯಿಂದ ಹೇಳ್ಸ್ಕೊಳೋಷ್ಟು ನಾವು ಇರಂಗಿಲ್ಲ. ಆದ್ರೂನು ಎಷ್ಟೇ ನೀವು ಗಂಡನ ಮನಿ ಗಂಡ ಜೀವನ ಸಂಸಾರ ಅಂತಂದ್ರ ಎಷ್ಟ್ಯಾಕ ಅರ್ಥ ಮಾಡ್ಕೊಂಡು ತಿಳಿದು ನಡೆದ್ರು ಕೂಡ ಅಷ್ಟೇ ನೋಡ್ರಿ. ಇರೋರು ಇರ್ತಾರ ಒಬ್ಬೊಬ್ರು ಪುಣ್ಯಾತ್ಮರು, ಎಲ್ಲ ಅರ್ಥ ಮಾಡ್ಕೊಂಡು ಹೋಗೋರು. ಏನೋ ಮನ್ಯಾಗ ಬರೀ ಅಡ್ಗೆ ಮಾಡಿಟ್ರನೆ ಎಷ್ಟೋ ಪ್ರಶಂಸೆ ಕೊಡ್ತಾರ, ಅಯ್ಯೋ ಎಷ್ಟು ಚಂದ ಮನಿ ನಡ್ಸ್ಕೊಂಡ್ ಹೋಗ್ತಾರ ಹಂಗ ಹಿಂಗ ಅಂತೇಳಿ. ಒಬ್ಬೊಬ್ರು ಗಂಡ ಗಂಡು ಮನೆಯವ್ರು ಹೆಂಗಿರ್ತಾರ ಅಂದ್ರೆ ನಾವು ಇಡೀ ಮನಿ ಹಿಡ್ದು ನಡ್ಸಿದ್ರು ಏ ಏನ್ ದೊಡ್ಡ ಆಗದ್ ಮಾಡ್ತೇನ ಅನ್ನೋ ತರ ಇರ್ತಾರ. ಹಂಗು ಹಿಂಗ ಕೂಡೇ ಇರ್ತಾವ, ಇನ್ನೇನ್ ಮಾಡೋದು, ಇದ್ದಂಗ ಬಡ್ಕೊಂಡ್ ಬಡ್ಕೊಂಡ್ ಹೋಗೋದ್ರಿ. ಯಾಕಂದ್ ಮಕ್ಳು ಮರಿ ಮಾಡ್ಕೊಂಡ್ ಬಿಟ್ಟಿರ್ತೀವಲ್ಲ ಅದಕ್ಕಂತೇಳಿ. ಸೊ ಒಗೆಣ್ ಒಗಿತೀನಿ.
ಒಗ್ಯಾಣ ಹೋಗೋದು ಮತ್ತೆ ಸಿಗ್ತೀನಿ, ಲೇಟ್ ಆಗುತ್ತೆ ರೀ ಅದಕ್ಕೆ. ಇವಾಗ ಊಟ ಮಾಡೋಣ ಅಂತ ಬರ್ರಿ. ಮಸ್ತಾಗಿ ಬಿಸಿ ಬಿಸಿ ಪರೋಟ ಮಾಡೀನಿ. ಒಮ್ಮೆ ಮಾಡೀನಿ ರೀ ಫ್ರೆಂಡ್ಸ, ನೋಡಿರಿ. ಮತ್ತೊಂದು ಎರಡು ಸಂಬಂಧ ಎಲ್ಲಿ ಗ್ಯಾಸ್ ಗರಂ ಮಾಡಲಿ ಅಂತೇಳಿ. ಮಸ್ತ್ ಅಂದ್ರೆ ಮಸ್ತಾಗ್ಯಾವ ಪರೋಟ. ಮುಂಜಾಲಿಕಿನ್ನ ಈಗನೂ ಭಾರಿ ಆಗ್ಯಾವ. ಮುಂಜಾನೆ ಚೆಂದಾಗಿದ್ದು ರೀ, ಈಗನೂ ಚೆಂದಾಗ್ಯಾವ. ಯಾಕಂದ್ರೆ ಹಿಟ್ಟು ಮಸ್ತ್ ನೆಂದದಲ್ರಿ, ಹೋಳಿಗೆ ಹೋಳಿಗೆಲ್ಲಂಗೆ ಆಗ್ಯಾವಲ್ಲ ರೀ ಪರೋಟ, ಮೆತ್ತಗಾಗ್ಯಾವಲ್ಲ. ಸುಸು ಸುಸು ಮಾಡತ್ತಾರ ನಮ್ಮ ಯಜಮಾನ್ರು. ಭಾರಿ ಟೇಸ್ಟ್ ಆಗ್ಯಾವ. ನಂಗೆ ರೆಸಿಪಿ ಅದೇನು ಶೇರ್ ಮಾಡ್ಕೊಂಡಿದ್ದು ಆಲಿಲ್ಲ ರೀ ಫ್ರೆಂಡ್ಸ್. ಮಸ್ತ್ ಸುಡು ಸುಡು ಸುಡಕತ್ತಾವ್ರಿ. ಸೇಮ್ ಬಟಾಟಿ ಹೋಳಿಗೆ ಅನ್ಬೋದು ಪರೋಟ ಅನ್ನೋದಕ್ಕಿಂತ. ಚಂದ ಅಟ್ ಮೆತ್ತಗೆ ಮತ್ತು ಕೋಟಿಂಗ್ನು ಅಷ್ಟು ಮಸ್ತ್ ಆಗೈತೆ ನೋಡಿರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಅದ್ರ ಜೊತೆಗೆ ಬೆಣ್ಣೆ ಐತ್ರಿ ಮನ್ಯಾಗ, ಬೆಣ್ಣೆಲಿ ಹಚ್ಕೋಬೋದು, ಹಿಂಗಾರ ತಿನ್ಬೋದು, ಕೆಂಪು ಚಟ್ನಿ ಹಚ್ಕೋಬೋದು, ಶೇಂಗಾ ಹಿಂಡಿ ಮೊಸರು ಹಾಕ್ಕೋಬೋದು. ಏನು ಬೇಡ ಅಂದ್ರೆ ಹಂಗೆ ತಿನ್ಬೋದು. ಯಜಮಾನ್ರು ಮೊಸರು ತಂದಾರ. ಮೊಸರು ಮಸಾಲೆ ಖಾರ ಖಾರ ಆಗ್ಯದಿಲ್ಲ ರೀ ಪರೋಟಕ್ಕೆ, ಏನು ಬ್ಯಾಡ್ರಿ, ಹಂಗೆ ತಿನ್ಬೋದು. ಎಲ್ಲ ಉಪ್ಪು ಖಾರ ಹುಳಿ ಮಸ್ತ್ ಆಗೈತಿ. ಊಟ ಮಾಡಿ ಸಿಗೋಣ. ಪ್ಯಾನ್ ಬಂದ್ ಮಾಡಿಸ್ನೆ. ಮಧ್ಯಾಹ್ನ ಬಂದು ಒಗ್ಯಾಣ ಒಗದ್ದು ಯಜಮಾನ್ರು ಬಂದ ಮ್ಯಾಗ ಅಷ್ಟು ಬಿಸಿ ಬಿಸಿ ಪರೋಟ ಹೆಂಗಾಗಿದ್ದು ಸ್ನೇಹ? ಹ್ಞೂ
छान झालं ते.
ಪರೋಟ ತಿಂದು ಸ್ವಲ್ಪ ಮೊಬೈಲ್ದಾಗ ಕೆಲಸ ಮಾಡ್ಕೊತ ಕೂತೀನಿ ರೀ. ಮೊಬೈಲ್ದಾಗ ಕೆಲಸ ಮಾಡ್ಕೊತ ಕೂತ ಆದ್ಮೇಲೆ ನಿದ್ದೆ ಬಂತು, ಸುಸ್ತಾದಂಗೆ ಆಗ್ಬಿಡ್ತು. ಮಲ್ಕೊಂಡು ಮಕ್ಕಳು ಬಂದಾರ್ರಿ ಸಾಲಿಲಿಂತ. ಅವ್ರಿಗೆ ಫ್ರೆಶ್ ಆಗಿಟ್ಟು ಅವ್ರ ಮುಂದೆ ದೀಪ ದೇವಟಿಗೆ ಎಲ್ಲ ಹಚ್ಚಬೇಕು. ನಾನು ಈ ಸದ್ಯಕ್ಕೆ ಸೊ ಇದನ್ನು ಬಾಜುಕೆ ಇಟ್ಕೊಂಡಿರ್ತೀನಿ ರೀ. ಮೆಸೇಜ್ ಯಾರಾದರೂ ಮಾಡ್ತಾರಲ್ಲ ಸೀರೆ ಬಗ್ಗೆ, ಫೋಟೋ ಕಳಿಸ್ತಾರ, ಇದೈತೆ ಇಲ್ಲ ಅಂತ ಕೇಳ್ತಾರ, ಇಮಿಡಿಯೇಟ್ಲಿ ರಿಪ್ಲೈ ಕೊಡ್ಬೇಕಾಗ್ತದ್ರಿ. ಅಂದ್ರೆ ಅವ್ರಿಗೂ ಕೂಡ ಒಂದು ವಿಶ್ವಾಸ ಬರ್ತೈತಿ. ಕೆಲವ್ರು ಹೇಳ್ತಾರ ನಿಮ್ಮ ಅಂಗಡಿಯಲ್ಲೇ ಐತ್ರಿ, ನಾವು ಅಂಗಡಿಗೆ ಬರ್ತೀವಿ ಅಂತೇಳಿ. ಆ್ಯಕ್ಚುಲಿ ನನಗೆ ಅಂಗಡಿ ಇಲ್ಲ. ಮುಂದಿನ ದಿನದೊಳಗೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್, ಒಂದು ದೇವ್ರ ದಯ ಇತ್ತಂದ್ರೆ ಮುಂದಿನ ದಿನಗಳೊಳಗೂ ಕೂಡ ನಾನು ಹೆಚ್ಚಿನ ರೀತಿಯೊಳಗೆ ಬೆಳಿತೀನಿ. ಸೊ ಅದಕ್ಕೆಲ್ಲ ನಿಮ್ಮ ಬೆಂಬಲ ಬೇಕು. ನನ್ನ ಶ್ರಮ ನಾನು ಯಾವತ್ತೂ ಕಮ್ಮಿ ಮಾಡಕ್ಕೆ ಹೋಗಲ್ಲ, ಅದು ಮಾಡ ಮಾಡ್ತೀನಿ. ಹಂಗನ ತಗೋರಿ ಸೀರೆನ, ನಂಬಲ್ಲಿನೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಗಳು ಅದಾವ, ಮಸ್ತ್ ಕ್ವಾಲಿಟಿ ಸೀರೆಗಳನ್ನು ಕೂಡ ಅದಾವ. ಸೊ ಯಾರಿಗಾದ್ರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಬೇರೆ ಕಡೆ ತಗೊಂಡ ನಮ್ಮ ಕಡೆ ತಗೋ ಅಂತೇಳಿ ನಾನು ಒಳ್ಳೆ ಮುಳ್ಳೆ ಅದೇ ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಹಬ್ಬದ ಸೀಸನ್ದೊಳಗೆ ನಿಮ್ಗೆ ಸೀರೆ ನೀಡಿದ್ದೇ ಇರ್ತೈತಿ, ನನಗೆ ಸೀರೆ ಸೇಲ್ ಮಾಡ್ಬೇಕನ್ನೋದು ಇರ್ತೈತಿ. ಜೊತೆಗೆ ನಿಮ್ಗೆ ಚಲೋ ಕ್ವಾಲಿಟಿ ಕೂಡ ಸಿಕ್ಬಿಡ್ತಾವ, ನನಗೂ ಹೆಲ್ಪ್ ಆಗ್ಬಿಡ್ತೈತಿ. ಅದು ಒಂದೇ ಹೇಳ್ತೀನಿ, ಮತ್ತೇನು ಹೆಚ್ಚಿಗೆ ಏನು ಹೇಳಕ್ಕ ಏನೂ ಇಲ್ಲ ಫ್ರೆಂಡ್ಸ. ಹಂಗನೇ ಮತ್ತಿಂದೇನು ಹೇಳೋದು? ಏನಿಲ್ರಿ ಫ್ರೆಂಡ್ಸ್, ಇಷ್ಟೇ ನೋಡ್ರಿ. ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡೋರು ಕೂಡ ಅವರಿಗೂ thanks ಹೇಳ್ತೀನಿ. ಹಂಗಾನೆ ಸೀರೆ ತೊಗೊಂಡು ಸಪೋರ್ಟ್ ಮಾಡ್ತಿರಲ್ಲ, ಅವರಿಗೂ thanks ಹೇಳ್ತೀನಿ. ಎಲ್ಲರಿಗೂ thanks ಅಂತ ಹೇಳ್ತೀನಿ. ಸೊ ಇಷ್ಟ ಈ ಬ್ಲಾಗನ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಸಿಗೋಣ. ಬಾಯ್.